ಈಗ ಅರ್ಜಿ ಸಲ್ಲಿಸಿರುವಂಥವ್ರನ್ನ ಈಗ ಸ್ಕ್ರೂಟ್ನಿ ಪ್ರಾರಂಭ ಆಗುತ್ತೆ ಸರ್. ನಮ್ಮ ನಗರಸಭೆಯಲ್ಲಿ ದಾಖಲೆಗಳೆಲ್ಲ ಕರೆಕ್ಟ್ ಆಗಿದೆಯಾ ಅನ್ನೋದು ಒಂದು ಸ್ಕ್ರೂಟ್ನಿ ಮಾಡ್ತಾ ಇದ್ದೀವಿ. ಆ ಸ್ಕ್ರೂಟ್ನಿ ಆದಮೇಲೆ ಏನು ದಾಖಲೆ ಕಡಿಮೆ ಏನು ಇದೆ ಅನ್ನೋದು ಅವ್ರ ನಂಬರ್ ಇದೆ, ಅವ್ರಿಗೆ ಫೋನ್ ಮಾಡಿ ತಿಳಿಸ್ತೀವಿ. ಆಮೇಲೆ ಟ್ಯಾಕ್ಸ್ ಎಷ್ಟು ಬರುತ್ತೆ ಅಂತೇಳಿ ತಿಳಿಸ್ತೀವಿ. ಖಾಲಿ ಸೈಟ್ ಇದ್ದರೆ ನಾವಿಲ್ಲೇ ನಗರಸಭೆಯಲ್ಲೇ ನಮ್ಮ ಅಧಿಕಾರಿಗಳು ಟ್ಯಾಕ್ಸನ್ನ ಇಲ್ಲೇ ಹಾಕ್ತಾರೆ. ಇಲ್ಲ ಮನೆ ಕಟ್ಟಡ ಇರುವಂಥ ಖಾತೆಗಳಿಗೆ ಅಲ್ಲಿ ಮನೆ ಹತ್ರನೇ ಹೋಗಿ ಒಂದು GPS ಹಾಕ್ಕೊಂಡು ಅಲ್ಲೇ ಟ್ಯಾಕ್ಸ್ ಫಿಕ್ಸ್ ಮಾಡುವಂಥ ಕಾರ್ಯ ಆಗುತ್ತೆ ಸರ್.
ಕಳೆದ 15 ದಿನಗಳಿಂದ ಏನು ಈ ಬಿ ಖಾತಾ ಅಭಿಯಾನ ನಡೀತಾ ಇದೆ ಚಿಕ್ಕಬಳ್ಳಾಪುರ ಸರ್ಕಾರದ ಆದೇಶದಂತೆ ನಮ್ಮ ಶಾಸಕರು ಇದರ ಬಗ್ಗೆ ಹೆಚ್ಚು ಹೆಚ್ಚು ಉತ್ಸಾಹ ತೋರಿಸಿ, ಪ್ರೋತ್ಸಾಹ ತೋರಿಸಿ, ಇದ್ರ ಬಗ್ಗೆ ಗಮನ ಹರಿಸಿ ಅವರು ಸುಮಾರು ಒಂದು 2-3 ದಿನಗಳಲ್ಲಿ ಪತ್ರಿಕಾಗೋಷ್ಠಿ ಮೂಲಕ ತಿಳಿಸಿ ನಮ್ಮ ನಗರಾದ್ಯಂತ ಆಟೋ ಮೂಲಕ ಪ್ರಚಾರ ಮಾಡಿರ್ತಾರೆ. ಹಾಗೂ ಪ್ರತಿ ಮನೆಗೂ ಪ್ರತಿ ವಾರ್ಡ್ಗೂ ಅವ್ರದ್ದೇ ಆದಂಥ ಒಂದು ಟೀಮ್ನ ರೆಡಿ ಮಾಡಿ ಅವರ ಕಾರ್ಯಕರ್ತರ ಕೈಯಲ್ಲಿ ಹಾಗೂ ಅವರ ಯಾರೇ ಓಡಾಡಲಿ ಯಾರಂಥ ಸದಸ್ಯರ ಕೈಗಳಾಗಲಿ ಕರಪತ್ರಗಳು ಸಹ ಮನೆ ಮನೆಗೂ ಹಂಚಿರ್ತಾರೆ. ಆದರೆ ನಾವು ಇದನ್ನು ನಾವೊಂದು ಸುಮಾರು 15,000ಕ್ಕೂ ಹೆಚ್ಚು ನಮ್ಮಲ್ಲಿ ಇಲ್ಲಿಗಲ್ ಪ್ರಾಪರ್ಟೀಸ್ ಅಂದರೆ ಅನಧಿಕೃತ ಕಟ್ಟಡಗಳಿದೆ. ಇದರಲ್ಲಿ ಕೇವಲ ನಾವು ಇದನ್ನು ನಾವು ಅಂದ್ಕೊಂಡಿರೋಷ್ಟು ಕೆಲವೊಂದಿಲ್ಲ, ಕೇವಲ 2,000 ಚಿಲ್ಲರೆ 3, 5, 4 ದಿವಸಗಳಿಗೆ ನಾವು ಏನು ನಿಮ್ಮ ಹತ್ರ ಲಿಸ್ಟ್ ಇದೆ, 4 ದಿವಸಗಳಿಗೆ ಕೇವಲ 2,000 ಜನ ಮಾತ್ರ, 2,500 ಚಿಲ್ಲರೆ ಮಾತ್ರ ನಮ್ಮನ್ನು ಅರ್ಜಿಗಳು ಸಲ್ಲಿಸಿರ್ತಾರೆ. ಇನ್ನೂ ಸುಮಾರು 10,000 ಜನ ಇದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಇದೊಂದು ನಮಗೆ ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಇದನ್ನು ಕೆಲವರು ಇನ್ನು ನಮ್ಮ ಕಿವಿಗೆ ಬಿದ್ದಿರೋದೇನೆಂದರೆ, ಕೆಲವರು ರಾಜಕೀಯವನ್ನು ಬಳಸ್ಕೊಂಡು ಹಿತಾಸಕ್ತಿಗೋಸ್ಕರ ಅವ್ರಿಗೆ ಎಲ್ಲಿ ರಾಜಕೀಯ ಹಿನ್ನಡೆ ಆಗುತ್ತೆ ಅನ್ನೋದಕ್ಕೋಸ್ಕರ ಕೆಲವರು ಶಾಸಕರ ಮೇಲೆ ಅಪಪ್ರಚಾರ ಮಾಡಿ ಶಾಸಕರಿಗೆ ಕೀರ್ತಿ ಬರುತ್ತೆ, ಶಾಸಕರ ಮೇಲೆ ಇದ್ರ ಮೇಲೆ ಅವ್ರಿಗೆ ಹೆಸರು ಬರುತ್ತೆ ಅಂತ ಶಾಸಕರಿಗೆ ಅದಕ್ಕೋಸ್ಕರ ಕೆಲವು ಸದಸ್ಯರು, ನಮ್ಮ ಸದಸ್ಯರು ಕೆಲವರು, ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಅದ್ರಲ್ಲಿ ಕೆಲವರು ಇದ್ರ ಬಗ್ಗೆ ಇಲ್ಲಿ ಸಲ್ಲದಲ್ಲ ಜನಗಳಿಗೆಲ್ಲ ತಲೆ ತಿಂದು ಇದ್ರೇನು ಕೆಲ್ಸಕ್ಕೆ ಬರಲ್ಲ, ಇದು ಆ ಥರ ಈ ಥರ ಅಂತ ಇದ್ರ ಬಗ್ಗೆ ತಪ್ಪು ತಿಳುವಳಿಕೆಯನ್ನು ಜನರು ಕೊಟ್ಟಿದ್ದಾರೆ. ಇದು ಯಾರು ಶಾಸಕರು ಮಾಡಿರೋದಲ್ಲ, ಇಲ್ಲ ನಗರಸಭೆ ಮಾಡಿ, ಇದು ಸರ್ಕಾರ ಆದೇಶ, ಸರ್ಕಾರ ಗೆಜೆಟಲ್ಲಾಗಿದೆ. ಇದರಿಂದ ಪ್ರಯೋಜನಗಳೇನು ಅಂದರೆ ಸುಮಾರು 15-20 ವರ್ಷಗಳಿಂದ ನಾವು ಅಕ್ರಮ ಸಕ್ರಮ ಕಾಯ್ದುಕೊಂಡು ಕೆಲವರಿಗೆ ಬ್ಯಾಂಕ್ಗಳಾಗಲಿ ಅವ್ರ ಹತ್ರ ಏನು ಅವ್ರದ್ದೇ ಪ್ರಾಪರ್ಟಿಗಳಿಗೆ ಅವ್ರ ಹತ್ರನೇ ಏನು ಹಕ್ಕಿಲ್ದಿರ ಕೆಲವರು ಪರದಾಡೋದನ್ನು ನೋಡಿದ್ದೀರಾ. ಈ ಮುಂದೆ ಇದೊಂದು ಯಾವ ಥರ ಇದೆ ಅಂದರೆ 10 ಜನ ಒಂದು 5-6 ವರ್ಷಗಳಿಂದ ಆಗಲಿ, ಒಂದು 10 ವರ್ಷಗಳಿಂದ ಕಟ್ಟಡ ಕಟ್ಟಿ ಅವ್ರು 1 ರೂಪಾಯಿ ಟ್ಯಾಕ್ಸ್ ಕಟ್ದಿರೋನು ಅವ್ರು ಎಕ್ಸಿಬಿಷನ್ ಕೊಟ್ಟು, ಇದು ನಮ್ಮ ನಗರಸಭೆಗೆ ಒಂದು ಲೆಕ್ಕ ಒಂದು ರೀತಿ ಹೋದರೆ ಬೊಕ್ಕಸಕ್ಕೆ ಲಾಸ್ ಇದು. ಅವ್ರು 10,000 ಟ್ಯಾಕ್ಸನ್ನು ಅವ್ರು ಪ್ರತಿ ವರ್ಷ ನಾವು ವರ್ಷ ವರ್ಷ ಟ್ಯಾಕ್ಸ್ ಕೊಟ್ಟವ್ರಿಗೂ ಒಂದೇ ಸರ್ವಿಸ್ ಕೊಟ್ಟಿದ್ದೀವಿ, ಏನು ಕಟ್ಟಿದಿರೋರ್ಗೂ ಸರ್ವಿಸ್ ಕೊಡ್ತಾ ಇದ್ದೀವಿ. ಇದು ನಗರಸಭೆಗೆ ನಮ್ಮ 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 ನಗರಸಭೆ ಆದಾಯಕ್ಕೆ ಸೋರಿಕೆ ಆಗಿರ್ತಕ್ಕಂಥದ್ದು. ಆದರೂ ಸರ್ಕಾರದ ಆದೇಶಕ್ಕೋಸ್ಕರ ನಾವು ಪಾಲಿಸ್ತಾ ಕೇವಲ ಈ ಒಂದು ವರ್ಷಕ್ಕೆ ಮಾತ್ರ ಅವರು ಕಟ್ಟಿಸ್ಕೊಂಡು ಇದಂಥ ಅವಕಾಶ, ಸುವರ್ಣ ಅವಕಾಶ ಕೊಟ್ಟಿದೆ. ಇದನ್ನು ಜನರು ಯಾಕೆ ಇದನ್ನು ಯೂಸ್ ಮಾಡ್ಕೊತಾರೆ ಅಂತ ನಮಗೊಂಥರ ಗೊಂದಲ ಆಗಿದೆ. ಇದನ್ನು ಯಾರೇ ಆಗಲಿ, ಯಾವ ಕಿರಿಕೇಡು ಬೇರೆಯವರು ಕೇಳಿದಂಥ ಮಾತುಗಳಿಗೆ ಯಾರು ನಮ್ಮ ನಗರದಲ್ಲಿ ವಾಸಿಸುವಂಥ ನಾಗರಿಕರು ಅವರ ಆಸ್ತಿಯನ್ನು ಅವರಿಗೆ ನಿಮ್ಮ ಹೆಸರಿಗೆ ಮಾಡ್ಕೊಳೋದಕ್ಕೆ ಯಾಕೆ ಹಿಂದೇಟು ಹೊಡಿತಾ ಇದ್ದೀರ ಅಂತ ಗೊತ್ತಾಗ್ತಾ ಇಲ್ಲ. ಇದು ಯಾವುದೇ ರಾಜಕೀಯ ಇಲ್ಲ. ಶಾಸಕರು ಯಾರಿಗೇ ಆಗಲಿ, ಈ ಮೂರನೇ ವ್ಯಕ್ತಿಗಳು ಯಾರು ಥರ್ಡ್ ಪಾರ್ಟಿಗಳಿದ್ದಾರೆ, ಈ ಬ್ರೋಕರ್ಗಳಿದ್ದಾರೆ ಅಂತ ಅವ್ರನ್ನ ತಡೆಗಾಣೆ ಆಗಬೇಕು. ಯಾರಿಗೂ ನೀವು 1 ರೂಪಾಯಿ ಕೊಡಬೇಡಿ, ನೇರವಾಗಿ ಹೇಳಿ. ಯಾವ ಶಾಸಕರು ಹಿಸ್ಟ್ರಿಯಲ್ಲಿ ಈ ಥರ ಹೇಳಿಲ್ಲ ಓಪನ್ ಆಗಿ ಬಂದು.
ಅದನ್ನು ಹೇಳಿರೋದನ್ನು ಅದನ್ನು ತಪ್ಪಾಗಿ ಕೆಲವರಿಗೆಲ್ಲ ಗ್ರಹಿಸಿ ಅವ್ರಿಗೇನೋ ಹೆಸರು ಬರುತ್ತೆ ಅಂತ ಹೇಳಿ ಇದನ್ನು ಹಿನ್ನಡೆ ಮಾಡ್ತಾ ಇದ್ದಾರೆ. ಅದನ್ನು ದಯವಿಟ್ಟು ಬೇಡ. ಇದು ಯಾರು ಪ್ರಜ್ಞಾವಂತ ಯುವಕರೇ ಆಗಲಿ, ಯಾರೇ ಆಗಲಿ, ಪ್ರಜ್ಞಾವಂತ ಜನರಿಗೆ ತಿಳುವಳಿಕೆ ಹೇಳಿ ಇದನ್ನು ಸದುಪಯೋಗ ಮಾಡ್ಕೊಳ್ಳಿ. ಇದು ಮುಂದಿನ ದಿನಗಳಲ್ಲಿ ತಮ್ಮ ಮಕ್ಕಳಿಗಾಗುವಂಥ ಅನುಕೂಲಗಳು ಇದಾಗುತ್ತೆ. ಮುಂದಿನ ದಿನಗಳಲ್ಲಿ ನಮ್ಮ ಪ್ರಾಪರ್ಟಿಗೆ ಯಾವುದೇ ಆಗಲಿ, ನೀವೇನೇ ಕಾರ್ಯಕ್ಕೆ ಹೋಗಲಿ, ನಿಮ್ಮ ನಾವು ಸವಲತ್ತುಗಳು ಕೊಡಬೇಕಂದ್ರೆ ನಾವು ಯಾರು ಮೂಲಭೂತ ಸೌಕರ್ಯಗಳು ನಗರಸಭೆಯಲ್ಲಿ ಸೌಲಭ್ಯಂದರೆ ನಾವು ಟ್ಯಾಕ್ಸ್ ಕಟ್ಟಿಸ್ಕೊಂಡೇ ಮಾಡಬೇಕು. ನಗರಸಭೆ ಜನರು ಟ್ಯಾಕ್ಸಿಂದ ನಡೀತದೆ. ನಾವು ಒಂದು ವರ್ಷ ಕಟ್ಟಿಲ್ಲ, ಇನ್ನೊಂದು ವರ್ಷಕ್ಕಾದ್ರೂ ಕಟ್ಟಲೇಬೇಕಾಗುತ್ತೆ. ಈಗ ನಾವು ಈಗ ಕಟ್ಟಿದರೆ ಕೆಲವು ಅನ್ಕೊಬೋದು, ಕೆಲವು ರಾಜಕಾರಣಿ ಪ್ರಭಾವಗಳಿಂದ ನಮ್ಮ ಕೆಲವರು BB ರೋಡ್ಗಳಲ್ಲಿ ದೊಡ್ಡ ದೊಡ್ಡ ಖಾಸಗಿ ಏನಿದೆ ಮಳಿಗೆಗಳಿದೆ ಅಂಥವರೇ ಕಟ್ತಾ ಇಲ್ಲ. ಅವ್ರು ಯಾಕೆ ಅಂದರೆ ಪ್ರಭಾವಿಗಳಿದೆ. ಅವ್ರಿಗೇನು ಯಾವ ಮುಂದಿನ ದಿನಗಳಲ್ಲಿ ಇದೆಲ್ಲ ಮುಕ್ತಾಯ ತಕ್ಷಣ ಯಾವ ಪ್ರಭಾವಿಗಳದ್ದು ಸರ್ಕಾರ ಮುಂದೆ ನಡೆ ಎಲ್ಲ ಸಾಮಾನ್ಯ ವ್ಯಕ್ತಿಗೂ ಒಂದೇ ಕಾನೂನು, ದೊಡ್ಡ ಪ್ರಭಾವಿಗಳಿಗೂ ಒಂದೇ ಕಾನೂನೇ. ಅವರು ಇದನ್ನು ಪರಿಣಾಮ ಎದುರಿಸಬೇಕಾಗತ್ತೆ. ಇದರಿಂದ ಮುಂಜಾಗ್ರತೆಯಾಗಿ ದಯವಿಟ್ಟು ನಿಮ್ಮಲ್ಲಿ ನಾವು ನಿಮ್ಮ ಮುಖಾಂತರ ಕೇಳ್ಕೊಳ್ಳೋದು ಇದೇ ಅಷ್ಟೇ. ಯಾರೇ ವ್ಯಕ್ತಿ ಯಾರೇ ತಮ್ಮ ನಗರಸಭೆ ವಾಸಿಗಳಾಗಿದ್ದಾರೆ, ನಗರಸಭೆ ತಮ್ಮ ಆಸ್ತಿಗೆ ತಾವು ತಮ್ಮ ದೃಢೀಕರಣ ಮಾಡಿಸ್ಕೊಂಡ ತಪ್ಪೇನಿದೆ? ಅದನ್ನು ಫಸ್ಟು ಇದ್ರ ಬಗ್ಗೆ ಆಸಕ್ತಿ ವಹಿಸಿ ಗಮನ ಹರಿಸಿ ಈ 3 ತಿಂಗಳು ಇದನ್ನು ಈ ಅವಕಾಶ ಏನು ಸರ್ಕಾರ ಕೊಟ್ಟಿದೆ ಅದನ್ನು ಪ್ರಯೋಜನ ಮಾಡ್ಕೊಬೇಕಾದ್ರೆ ತಮ್ಮ ಮುಖಾಂತರ ನಾವು ಕೇಳ್ಕೊತಾ ಇದ್ದೀವಿ. ಇನ್ನು ಕೆಲವರು ಇದರಲ್ಲಿ ಯಾವ್ಯಾವ ರಾಜಕೀಯ ದಯವಿಟ್ಟು ಬಳಸಬೇಡಿ. ಯಾರು ನಮ್ಮ ಸ್ನೇಹಿತರಿದ್ದಾರೆ ಕೆಲವರಿಗೆಲ್ಲ ಪಾಪ ಇದರಲ್ಲೂ ರಾಜಕೀಯ ಮಾಡೋದು, ಅದೇನು ಶಾಸಕರು ಆ ಥರ ಹೆಸರು ಮಾಡಬೇಕು ಅಂದರೆ ಬೇಗ ಅವ್ರಿಗೆ ಇನ್ನೂ 120-30 ಡಿಪಾರ್ಟ್ಮೆಂಟ್ ಇದೆ ಅವ್ರ ಹೆಸರು ಮಾಡ್ಕೊಳಕ್ಕೆ. ಇದೊಂದು ಅವಕಾಶ ಅಂತ ನಮ್ಮ ಮನಸ್ಸಿಗೆ ಬಂದು ನಮಗೆ ನಮ್ಮ ಗಮನಕ್ಕೆ ಬಂತು, ಈ ಥರ ಪ್ರಚಾರ ಮಾಡಿದರೆ ಅದಕ್ಕೋಸ್ಕರ ಕಡಿಮೆ ಆಗಿದೆ ಅಂತ ನಾವು ಅವರಲ್ಲಿ ಅಷ್ಟೇ, ಮತ್ತು ನಮ್ಮ ಅಧ್ಯಕ್ಷರಲ್ಲಿ ಉಪಾಧ್ಯಕ್ಷರು ಅವರು ಮಾಡ್ತಾ ಇದ್ದಾರೆ, ಅವ್ರೇನು ಇಲ್ಲ ಮಾಡ್ತಾ ಇಲ್ಲ ಅಂತ ಹೇಳಿಲ್ಲ, ಅವ್ರ ಬಗ್ಗೆ ಆಪಾದನೆ ಇಲ್ಲ. ಬಟ್ ಅವ್ರು ಅಷ್ಟೊಂದು ಪ್ರೋತ್ಸಾಹ ತೋರಿಸ್ತಾ ಇಲ್ಲ. ಯಾಕೆ ಅಂದರೆ ಇದೇ ರಾಜಕೀಯ ಹಿತಾಸಕ್ತಿಗೋಸ್ಕರ ಕೆಲವರು ಅವ್ರ ಹೆಸರು ಬರುತ್ತೆ ಅನ್ನೋದಕ್ಕೋಸ್ಕರ ಹಿನ್ನಡೆ ಆಗಿದೆ ಇದರಲ್ಲಿ. ಅದಂತೂ ಬಿಡಿ, ಇದರಲ್ಲಿ ರಾಜಕೀಯ ಬಿಟ್ಟು ಜನರಿಗೆ ಹಾಗೂ ನಗರಸಭೆಗೆ ಅಧಿಕ ಬರುವಂಥ ಕೆಲಸ ಎಲ್ಲರೂ ಇದರ ಬಗ್ಗೆ ಗಮನ ಹರಿಸಬೇಕು. ಮುಂದಿನ ದಿನಗಳು ಇದೆಲ್ಲ ಜಾಸ್ತಿ ತಮ್ಮ ಅವರೇ ಸ್ವಯಂ ಪ್ರೇರಿತವಾಗಿ ಬಂದು ಇದನ್ನು ಅವರು ನೋಂದಾಯಿಸ್ಕೊಬೇಕು. ಇದೊಂದು ಸುಗಮವಾಗಿ ನಡೀತದೆ. ಇನ್ನು 3 ತಿಂಗಳ ಟೈಮ್ ಇದೆ, ಕಾಲಾವಕಾಶ ಇದೆ, ಎಲ್ಲರೂ ಬಳಸ್ಕೊಬೇಕು ಅಂತ ತಮ್ಮ ಮುಖಾಂತರ ಅಂತ ಅವರಲ್ಲಿ ನಾನು ವಿನಂತಿಸುತ್ತಿದ್ದೇನೆ.
ಸರ್, ಅಧ್ಯಕ್ಷ ಉಪಾಧ್ಯಕ್ಷರು.